ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಕೇಸಸ್ ಬರ್ತಾ ಇದೆ. ಅದರಲ್ಲೂ ಕೂಡ ಹಾಸನದಲ್ಲಿ ದಿನಕ್ಕೆ ಕಳೆದೊಂದು ತಿಂಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅನ್ನೋ ವಿಚಾರ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ.
ಹೌದು. ಹ್ಮ್
ಹಾಗಾದ್ರೆ ಈ ಹೃದಯಾಘಾತಕ್ಕೂ ಕೊರೋನಾ ಲಸಿಕೆಗೂ ಏನಾದರೂ ಸಂಬಂಧ ಇದೆಯಾ? ಆ ತರದ ಒಂದು ವಿಚಾರ ಈಗ ಸುದ್ದಿ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ಸ್ವತಃ ಸಿದ್ದರಾಮಯ್ಯನವರೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪೋಸ್ಟ್ ಹಾಕಿದ್ದಾರೆ.
ಹ್ಮ್
ನಾನು ಓದ್ತೀನಿ ಅದನ್ನ. ಆಮೇಲೆ ಇದಕ್ಕೆ ಇದಕ್ಕೆ ದಯವಿಟ್ಟು ಭಯ ಪಡಬೇಕಾಗಿಲ್ಲ. ಅಯ್ಯೋ ನಾನು ಕೋವಿಡ್ ಲಸಿಕೆ ಹಾಕಿಸ್ಕೊಂಡಿದ್ದೀನಿ, ನಾನು ಹೀಗಾಗಿ ನನಗೂ ಏನಾದರೂ ಅಂತ ಸಮಸ್ಯೆ ಆಗುತ್ತಾ ಅಂತ ಆ ಥರದ ಹೆದರಿಕೆ ಪಡುವ ಅವಶ್ಯಕತೆ ಇಲ್ಲ.
ಹ್ಮ್
ಯಾಕೆ ಅಂದರೆ ಕೊರೋನಾದಲ್ಲೂ ಹಾಗೆ ಆಗಿದ್ದು.
ಹ್ಮ್
ಕೊರೋನಾದಲ್ಲಿ ಕೊರೋನಾ ಬಂದಿದ್ದಕ್ಕಿಂತ ಜಾಸ್ತಿ ಅದರ ಬಗ್ಗೆ ಕೇಳಿ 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 ಹೆದರ್ ಸತ್ತವರೇ ಜಾಸ್ತಿ.
ನಿಜ.
ಹಾಗಾಗಿ ಹೆದರಿಕೆ ಬೇಡ.
ಹ್ಮ್
ಭಾಳಷ್ಟು ಸರಿ ಕೆಲವೊಂದು ಪಾಲಿಟಿಕ್ಸು ಇರ್ತವೆ. ಯಾಕೆ ಅಂತಂದರೆ ಈ ಟ್ವೀಟಲ್ಲಿ ಜನರ ಕಾಳಜಿಗಿಂತ ಹೆಚ್ಚು ನಾನು ಪಾಲಿಟಿಕ್ಸನ್ನೇ ನೋಡ್ತಾ ಇದ್ದೇನೆ.
ಹ್ಮ್
ಏನು ಬರ್ದಿದ್ದಾರೆ ಸಿದ್ದರಾಮಯ್ಯನವರು? ಈ ಸರಣಿ ಸಾವುಗಳಿಗೆ ನಿಖರವಾದ ಕಾರಣಗಳನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ತಜ್ಞರ ಸಮಿತಿಯನ್ನು ರಚಿಸಿ ಹತ್ತು ದಿನಗಳ ಒಳಗಾಗಿ ಅಧ್ಯಯನ ವರದಿ ನೀಡೋದಕ್ಕೆ ಸೂಚಿಸಲಾಗಿದೆ. Fair enough. ರಾಜ್ಯದಲ್ಲಿ ಎಳೆಯ ವಯಸ್ಸಿನವರ ಯುವ ಜನರ ಹಠಾತ್ ನಿಧನಕ್ಕೆ ಕಾರಣಗಳೇನು, ಕೋವಿಡ್ ಲಸಿಕೆಯ ದುಷ್ಪರಿಣಾಮಗಳೇನಾದರೂ ಇರಬಹುದೇ ಎಂದು ಕೂಲಂಕುಷವಾಗಿ ಅಧ್ಯಯನ ನಡೆಸಲು ಇದೇ ಸಮಿತಿಗೆ ಕಳೆದ ಫೆಬ್ರವರಿ ತಿಂಗಳಲ್ಲೇ ಆದೇಶ ನೀಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಹೃದ್ರೋಗಿಗಳನ್ನ ಪರಿಶೀಲನೆಗೊಳಪಡಿಸಿ ವಿಶ್ಲೇಷಣೆ ಮಾಡುವ ಕಾರ್ಯವು ಕೂಡ ಪ್ರಗತಿಯಲ್ಲಿದೆ. ಫೇರ್. ಬದುಕಿ ಬಾಳಬೇಕಾದ ಚಿಕ್ಕ ಮಕ್ಕಳು, ಯುವಜನರು, ಅಮಾಯಕರ ಜೀವಗಳ ಬೆಲೆ, ಅವರ ಕುಟುಂಬಸ್ಥರ ಕಾಳಜಿ ನಮಗೂ ಇದೆ. ಇಂತಹ ವಿಚಾರಗಳನ್ನೂ ಕೂಡ ತಮ್ಮ ರಾಜಕೀಯ ಸಾಧನೆಗೆ ಬಳಕೆ ಮಾಡಿಕೊಳ್ಳುತ್ತಿರುವ ಬಿಜೆಪಿ ನಾಯಕರ ನಡೆಯನ್ನ ನಾನು ಖಂಡಿಸುತ್ತೇನೆ. ಆತುರಾತುರದಲ್ಲಿ ಕೊರೋನಾ ಲಸಿಕೆಗೆ ಅಧಿಕೃತ ಅನುಮೋದನೆ ಕೊಟ್ಟು ಜನರಿಗೆ ಹಂಚಿದ್ದು ಕೂಡ ಈ ಸಾವುಗಳಿಗೆ ಕಾರಣವಿರಬಹುದು ಎಂಬುದನ್ನ ಅಲ್ಲಗಳೆಯಲಾಗದು. ಇಲ್ಲೇ ಪಾಲಿಟಿಕ್ಸ್ ಇರೋದು, ಇಲ್ಲೇ ಪಾಲಿಟಿಕ್ಸ್ ಇರೋದು.
ಬಟ್ ಇಂಥದ್ರಲ್ಲೂ ಪಾಲಿಟಿಕ್ಸ್ ಮಾಡಕ.
ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಈಗ ಒಂದು ಲಸಿಕೆ ಕಂಡುಹಿಡಿಯಕ್ಕಾಗಲ್ವೇ, ನಮ್ಮ ದೇಶಕ್ಕೆ ಅಷ್ಟು ಶಕ್ತಿ ಇಲ್ಲವೇ, ನಾವು ವೈದ್ಯಕೀಯವಾಗಿ ಎಷ್ಟು ಮುಂದುವರೆದಿದ್ದೇವೆ ಅಂತ ಆವಾಗಲೂ ನಾವೇ ಬೊಬ್ಬೆ ಹೊಡೆದಿದ್ದು.
ಹ್ಮ್ ಹೌದು.
ಇಂತಹ ಒಂದು ಮಾರ ಈ ತರ ಒಂದು ಹೆಮ್ಮಾರಿಯಂತೆ ಕಾಡುತ್ತಿರುವಂತಹ ಕೊರೋನಾಗೆ ಒಂದು ಒಂದು ಲಸಿಕೆ ಇಲ್ವಾ?
ಹ್ಮ್
ಬೇರೆ ಬೇರೆ ದೇಶಗಳಲ್ಲಿ ಲಸಿಕೆಗೆ ಅನುಮೋದನೆ ಸಿಕ್ಕಿದೆ, ನಮ್ಮ ದೇಶ ಏನ್ ಮಾಡ್ತಾ ಇದೆ ಅಂತ ಎಲ್ಲ ನಾವೇ ಬಿಟ್ವಿ.
ಹ್ಮ್ ಹೌದು.
ಅದಾದ್ಮೇಲೆ ಕೋವಿಡ್ ಲಸಿಕೆ ಬಂತು. ಇದೇನು ಜನರನ್ನ ಸಾಯಿಸ್ಬೇಕು ಅನ್ನೋ ಉದ್ದೇಶ ಯಾರಿಗೂ ಇರಲ್ಲ.
ಹ್ಮ್
ಇಂತಹ ವಿಚಾರಗಳಲ್ಲಿ ಜನರನ್ನ ಸಾಯಿಸಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಲಾಕ್ಡೌನ್ ಅಂತಹ ಒಂದು ತುಂಬಾ ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇರಲಿಲ್ಲ.
ಹ್ಮ್ ಹೌದು.
ಯಾಕಂದ್ರೆ ಅಷ್ಟು ಅದು ಒಬ್ಬರಿಂದ ಒಬ್ಬರಿಗೆ ಅಷ್ಟು ಫಾಸ್ಟಾಗಿ ಹರಡ್ತಾ ಇತ್ತು.
ಹ್ಮ್
ಯಾವ ರೀತಿ ಅಂತಂದ್ರೆ ಜನ ಸೆಲ್ಫ್ ಐಸೋಲೇಟ್ ಆಗ್ಬಿಟ್ಟಿದ್ರು. ನಿಮ್ಗೆ ಗೊತ್ತಿದೆ ಕೊರೋನಾ ಹೆಂಗಿತ್ತು, ಕೊರೋನಾ ಪರಿಸ್ಥಿತಿ ಅಂತ.
ನಿಜ ನಿಜ. ಹ್ಮ್
ಸೊ ಕೋವಿಡ್ ಲಸಿಕೆ ಕಾರಣನ ಅನ್ನೋದ್ರ ಬಗ್ಗೆ ಸಂಶೋಧನೆಗಳು ಕೂಡ ನಡೀತಾ ಇದ್ದಾವೆ.
ಹ್ಮ್
ತಾವು ತಜ್ಞರ ಸಮಿತಿಯನ್ನ ನೇಮಕ ಮಾಡಿದಿರಿ, ಇದು ಅದೇ ಕಾರಣನ ಅನ್ನೋದ್ರ ಬಗ್ಗೆನೂ ಕೂಡ ಸಂಶೋಧನೆಗಳು ನಡೀತಾ ಇದೆ.
ಹ್ಮ್
ಅಂಟಿಲ್ ಅನ್ಲೆಸ್ ಸಂಶೋಧನೆ ಮಾಡದೆ, ಸಂಶೋಧನೆಯ ವರದಿ ಬರದೆ ನೀವು ಅದೇ ಅದು ಹೇಗೆ ನೀವು ಒಂದು ರಿಸಲ್ಟ್ಗೆ ಬಂದ್ಬಿಡ್ತೀರಿ? ಇಲ್ಲ ಆತುರಾತುರವಾಗಿ ಕೋವಿಡ್ ಲಸಿಕೆಯನ್ನು ಕೊಡಿಸಿದ್ದರ ಪರಿಣಾಮವಾಗಿ ಹೀಗಾಗಿದೆಯೇನೋ? ಕೊರೋನಾ ಲಸಿಕೆಗೆ ಅಧಿಕೃತ ಅನುಮೋದನೆ ಕೊಟ್ಟಿದ್ದು ಯಾಕೆ? ಆತುರದಲ್ಲಿ ಲಸಿಕೆ ಹಂಚಿದ್ದು ಕೂಡ ಈ ಸಾವಿಗೆ ಕಾರಣವಿರಬಹುದು. ಒಬ್ಬ ಮುಖ್ಯಮಂತ್ರಿಯಾಗಿ ಈ ಥರ ಸ್ಪೆಕ್ಯುಲೇಷನ್ಸ್ ಮಾಡಬಾರ್ದು. ಅದು ಹೆಲ್ತ್ಗೆ, ಯಾಕಂದ್ರೆ ನಮ್ಮ ಜನ ಯಾವುದಕ್ಕೆ ಹೆದರ್ಲಿಲ್ಲ ಅಂದ್ರೂ ಆರೋಗ್ಯಕ್ಕೆ ಹೆದರ್ತಾರೆ, ಹೆಲ್ತ್ಗೆ.
ಹೌದು, ಹೆದರ್ತಾರೆ.
ಕೊರೋನಾ ಬಂದ ಮೇಲೆ ಭಯ ಹಿಂಗೆ ಸೃಷ್ಟಿಯಾಗಿದೆ ಅಂತಂದರೆ ಸಣ್ಣ ಜ್ವರ ನೆಗಡಿ ಬರಂಗಿಲ್ಲ, ಆ ಲೆವೆಲ್ಗೆ ಕೊರೋನಾ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದೆ.
ಹ್ಮ್ ಹೌದು, ನಿಜ.
ಈಗಲೂ ಯಾರು ಜನ ಬೆಚ್ಚಿ ಬೀಳ್ತಾರಲ್ಲ, ದೆವ್ವ ಭೂತ ಅಂದ್ರೆ ಭಯ ಪಡ್ತಾರೋ ಇಲ್ಲ, ಕೋವಿಡ್ ಅಂತ ತಕ್ಷಣ ಸಾಕು ಸ್ಯಾನಿಟೈಸರ್ ಕೈಯಾಗ ಹಿಡ್ಕೊಂಡೇ ಓಡ್ತಾರೆ.
ಹ್ಮ್ <laughs> ನಿಜ ಮ್ಯಾಮ್.
ಹಾ, ಒಬ್ಬ ಕೆಮ್ಮಂಗಿಲ್ಲ, ನೂರು ಮೀಟ್ರ್ ಓಡೋಗಿರ್ತಾನೆ.
ಎಸ್. ಹ್ಮ್ <laughs>
ಒಬ್ಬ ಸೀನಂಗಿಲ್ಲ, ಬಂದೇ ಬಿಡ್ತೇನ ನನಗೆ ಅಂತೇಳಿ ಆ ಥರ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ.
ದೂರ ಇರಪ್ಪ. <laughs> ಹೌದು.
ಅಂಥದ್ರಲ್ಲಿ ನೀವು ಒಂದಿಷ್ಟು ಭಯ ಪಡಿಸ್ಬೇಡ್ರಿ.
ಹ್ಮ್ ಹ್ಮ್ ಹ್ಮ್
ಈ ಕೋವಿಡ್ ಲಸಿಕೆ ತೊಗೊಂಡವರೆಲ್ಲ ಏನು ಮಾಡಬೇಕು? ನೀವು ತೊಗೊಂಡ್ರಿದ್ದೀರೋ ಇಲ್ವೋ ಗೊತ್ತಿಲ್ಲ ಸಿದ್ದರಾಮಯ್ಯನವ್ರು ನಮಗೆ.
ಹ್ಮ್
ಮಂಡ್ರೆ ತೊಗೊಂಡವ್ರು ಏನು ಮಾಡಬೇಕು? ಒಂದು ಈಟ್ ಸಣ್ಣ ನೋವು ಬಂದ್ರೆ ಸಾಕು, ಅಯ್ಯೋ ದೇವ್ರೆ ಹಿಂಗಂದಂದೆ ಪಾಪ.
ಮುಗೀತು.
ಈಗ ಜಯದೇವ ಆಯಿತು, ಬೇರೆ ಬೇರೆ ಹೃದ್ರೋಗ ಆಸ್ಪತ್ರೆಗಳಿಗೆ ಜನ ಭಾಳ ಇದ್ದಕ್ಕಿದ್ದಂತೆ ರಶ್ ಆಗ್ತಿದಾರಂತೆ.
ಹೌದು.
ಪಾಪ ಅವರಿಗೂ ಭಯ.
ಹ್ಮ್
ನಾವು ಹೇಳ್ತೀವಿ ಹೃದಯಾಘಾತದ ಸೂಚನೆಗಳು ಇವು, ಹಿಂಗಾಗಬಾರ್ದು, ಹಂಗಾಗಬಾರ್ದು, ವಾಂತಿ ಬರಬಾರ್ದು, ವಾಕರಿಕೆ ಬರಬಾರ್ದು, ಅದು ಬರಬಾರ್ದು, ತಲೆನೋವು ಬರಬಾರ್ದು, ಇದ್ದು ಬಂದದ್ದೆಲ್ಲ ಹೇಳ್ಬಿಡ್ತೀವಿ.
ಹ್ಮ್ ಹ್ಮ್ ಹೌದು.
ತಲೆನೋವು ಬರಬಾರ್ದು, ವಾಕರಿಕೆ ಬರಲ್ಲ ಬರಬಾರ್ದು, ಸುಸ್ತಾಗಬಾರ್ದು.
ಹ್ಮ್ ಹ್ಮ್
ಸುಮ್ಮನೆ ಮಾತಾಡಿ ಮಾತಾಡಿ ಸುಸ್ತಾದ್ರೂ ಮತ್ತೆ ಜಯದೇವಾಗ ಓಡೋಗ್ಬೇಕು, ಹೇ ಏನೋ ಆಗ್ಬಿಟ್ಟೈತೆ ನನಗೆ ಅಂತ.
ಹೌದು. ಹ್ಮ್
ಅಂಥದ ಭಯದ ವಾತಾವರಣ ಸೃಷ್ಟಿಯಾಗುವಂಥ ಸಾಧ್ಯತೆ ಇರೋದು. ಮತ್ತು ಇತ್ತೀಚೆಗೆ ಅದು ಸಮೂಹ ಸನ್ನಿ ಎಂಬಂತೆ ಮೊದಲು ವರದಿ ಆಗ್ತಿದ್ವೋ ಇಲ್ಲೋ ಗೊತ್ತಿಲ್ಲ, ಈಗ ವರದಿ ಆಗ್ತಾ ಇದ್ದಾವೆ.
ಹ್ಮ್ ಹ್ಮ್ ಹೌದು.
ಸೊ ಇದು ಫ್ಯಾಕ್ಟ್ಸ್ ಫಿಗರ್ಸ್ ಸ್ವಲ್ಪ ಕಂಡು ಹಿಡಿಬೇಕು.
ಹ್ಮ್ ಹ್ಮ್
ಅದರ ಜೊತೆ ಜೊತೆಗೆ ಕೆಲವೊಂದು ವಿಚಾರಗಳಿವೆ. ಏನು ಅಂತಂದರೆ, ಹೃದಯ ತಜ್ಞರು ಎಷ್ಟಿದ್ದಾರೆ ನಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ.
ಹ್ಮ್ ಹೌದು.
ಬೆಂಗಳೂರಲ್ಲಿ ಒಟ್ಟು ಇನ್ನೂರ ಇಪ್ಪತ್ತ್ಮೂರು ವೈದ್ಯರಿದ್ದಾರೆ.
ಹ್ಮ್
ಜಯದೇವ ಸೇರಿದಂತೆ ಇತರೆ ಆಸ್ಪತ್ರೆಗಳಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಜ್ಞರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಬೆಂಗಳೂರಲ್ಲಿ.
ಹ್ಮ್
ಕೋಲಾರ ನಮ್ಮ ಸುತ್ತಮುತ್ತ ನಮಗೆ ಬಂದಷ್ಟು ಮಾಹಿತಿಯನ್ನು ನಿಮಗೆ, ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ಇಬ್ಬರು ಹೃದಯ ತಜ್ಞರಿದ್ದಾರೆ.
ಹ್ಮ್ ಹ್ಮ್
ತಾಲೂಕು ಆಸ್ಪತ್ರೆಯಲ್ಲಿ ಯಾವುದೇ ಹೃದಯ ತಜ್ಞರು ಇಲ್ಲ.
ಇಲ್ಲ.
ಆರು ತಿಂಗಳಲ್ಲಿ ಜಿಲ್ಲೆಯಲ್ಲಿ ಮೂವತ್ತೊಂದು ಜನರು ಹೃದಯಾಘಾತಕ್ಕೆ ಮೃತರಾಗಿದ್ದಾರೆ ಕೋಲಾರದಲ್ಲಿ.
ಹಾಂ.
ಸೊ ಡಾಕ್ಟರ್ಸ್ ಇಲ್ಲ ಅಲ್ಲಿ.
ಈಗ ನಾರ್ಮಲ್, ಈಗ ನೀವು ಹಾರ್ಟ್ ಪೇಷಂಟ್ ಆದ್ರೆ ನೀವು ನಾರ್ಮಲ್ ಆಸ್ಪತ್ರೆಗೆ ಹೋಗಂಗಿಲ್ಲ, ಅದ್ರ ಸ್ಪೆಷಲಿಸ್ಟ್ ಹತ್ರನ ಹೋಗ್ಬೇಕು ನೀವು, ಹೌದಲ್ಲ?
ಹೌದು ಹೌದು.
ಸೊ ನಿಮಗೆ ಸಿಗಲ್ಲ ನಿಮ್ಮ ತಾಲೂಕಲ್ಲಿ, ನಿಮ್ಗೆ ಸಿಗಲ್ಲ ನಿಮ್ಮ ಜಿಲ್ಲೆಯಲ್ಲಿ, ಬೆಂಗಳೂರಿಗೆ ಓಡ್ ಬರಬೇಕು, ಹೌದಲ್ಲ?
ಹ್ಞೂ ಹ್ಞೂ ಹೌದು. ಹ್ಞೂ
ಹಾಗಾಗಿ ಜಯದೇವದಲ್ಲಿ ಬೆಡ್ ಸಿಗಲ್ಲ, ಎದಕ್ಕೆ ಹೇಳ್ರಿ?
ಬೇರೆ ಬೇರೆ ಜಿಲ್ಲೆ.
ಇಡೀ ರಾಜ್ಯಾದ್ಯಂತ ಅಲ್ಲಿಗೆ ಬರ್ತಾರೆ, ಹೌದಲ್ವಾ?
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ರಾಜ್ಯಾದ್ಯಂತ ಅಲ್ಲಿಗೆ ಯಾಕೆ ಬರ್ತಾರೆ?
ಜಿಲ್ಲೆಗಳಲ್ಲಿ ಇಲ್ಲ ಡಾಕ್ಟರ್ಸ್.
ಡಾಕ್ಟರ್ಸ್ ಇಲ್ಲ.
ಹ್ಞೂ
So that is also one reason.
ಹ್ಞೂ
ಲಸಿಕೆಯೇ ಕಾರಣವೇ? ಆತುರಾತುರವಾಗಿ ಕೋವಿಡ್ ಲಸಿಕೆ ನೀಡಿರುವುದೇ ಕಾರಣವೇ?
ಹ್ಞೂ
ಇದೂ ಒಂದು ಕಾರಣ
ಹ್ಞೂ
ಜನ ಸಾಯೋದಕ್ಕೆ ನಾನು ಹೇಳೋದು, ಹೌದಲ್ವಾ?
ಹೌದೌದು, ನಿಜ.
ನಿಂಗೆ ಸರಿಯಾದ ಅದೇನಂತದ ಗೋಲ್ಡನ್ ಟೈಮ್, ಗೋಲ್ಡನ್ ಅವರ್ ಏನೇನೋ ಹೇಳ್ತಾರಪ್ಪ ಈ ಹೃದಯಕ್ಕೆ ಸಂಬಂಧಪಟ್ಟಂತೆ, ನನ್ಗೆ ಅಷ್ಟು ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಿನಗೆ ತಜ್ಞ ವೈದ್ಯರೇ ಇಲ್ಲ, ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಏನಾಗಬೇಕು?
ಹ್ಞೂ
ಈಗ ಉದಾಹರಣೆಗಪ್ಪ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಹೈಟೆಕ್ ಆಸ್ಪತ್ರೆನೇ ಇಲ್ಲ.
ಹೌದು.
ಹಾಂ, ಏನು ಹೇಳ್ತೀರಿ?
ಹ್ಞೂ ಅಲ್ಲಿಂದ ಹುಬ್ಳಿಗೆ ಬರ್ತಾರೆ,
ಹಾಂ, ಹುಬ್ಳಿಗೆ ಬರ್ತಾರೆ, ಇಲ್ಲಾಂದ್ರೆ ಆ ಕಡೆ ಬೆಳಗಾವಿ ಕಿಮ್ ಇದಕ್ಕೆ ಹೋಗ್ಬೇಕು, ಕೆ ಎಲ್ ಇ ಹೋಗ್ಬೇಕು, ಇಲ್ಲ ಹುಬ್ಳಿ ಕಿಮ್ಸ್ ಬರಬೇಕು,
ಬೆಳಗ ಕೇಲಿ. ಹ್ಞೂ ಅಷ್ಟೇ.
ಮತ್ತು ಎಸ್ ಡಿ ಎಮ್ಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಮಣಿಪಾಲ್ ಹೋಗ್ಬೇಕು,
ಹ್ಞೂ ಎಲ್ಲ ದೂರನೇ.
ಎಲ್ಲ ದೂರನೇ.
ಹ್ಞೂ ಅಲ್ಲಿಂದ ಬರೋ ಅಷ್ಟ್ರಲ್ಲಿ ಗೋಲ್ಡ್.
ಸೊ ಒಂದು ರೋಗಗ್ರಸ್ತ ಜಿಲ್ಲೆ ಅಂದ್ರೆ ನಮ್ಮದು ಉತ್ತರ ಕನ್ನಡ ಜಿಲ್ಲೆ.
ಹ್ಞೂ ಹ್ಞೂ
ಅಂದ್ ಅಲ್ಲಿ ಹೃ ಹೃದ್ರೋಗ ಆಸ್ಪತ್ರೆ ಹೋಗ್ಲಿ, ಅತ್ಲಾಗ ಹಾಳಾಗಿ ಹೋಗ್ಲಿ, ನಮಗೊಂದು ಚಲೋ ಹೈಟೆಕ್ ಆಸ್ಪತ್ರೆನೂ ಇಲ್ಲ.
ಪಾಪ.
ನಾವಂತೂ ನಾನಂತೂ ಅಲ್ಲಿ ಆಸ್ಪತ್ರೆ ಮಾಡ್ತೀವಿ ಅಂತ ಜಾಗ ಇತ್ತಲ್ಲ, ಅಲ್ಲಿ ಹೋಗಿ ಕೂಡ ಬಂದೆ.
ಹೌದು, ನಿಜ.
ಬಿಯರ್ ಬಾಟಲಿಗಳು ಇನ್ನೂ ಬೇಡಾಗಿದ್ದ ಸಾಮಾನುಗಳೆಲ್ಲ ಬಿದ್ದಿದ್ವೆ ಹೊರತು ಆಸ್ಪತ್ರೆದು ಒಂದು ಇಟ್ಟಿಗೆ ಇರಲಿಲ್ಲ ಅಲ್ಲಿ.
ಹ್ಞೂ ಹ್ಞೂ
ಇಂಥ ರೋಗಗ್ರಸ್ತ ಜಿಲ್ಲೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ನಾವು ಬಡ್ಕೊಂಡು ಬಡ್ಕೊಂಡು ಸಾಕಾಗಿದೆ. ಯಾರು ಕೇಳ್ತಾರೆ ನಮ್ಮ ಮಾತು?
ಹ್ಞೂ
ಪತ್ರಕರ್ತರ ಮಾತುಗಳನ್ನೇ ಕೇಳದೆ, ತಮ್ಮ ಶಾಸಕರ ಮಾತುಗಳನ್ನೇ ಕೇಳದೆ ಇರುವಂತಹ ಸರ್ಕಾರಗಳು ಇನ್ನು ನಮ್ಗಳು ಕೇಳ್ತಾರಾ?
ಹ್ಞೂ ಹ್ಞೂ ಸಾಧ್ಯನೇ ಇಲ್ಲ.
ಅಯ್ಯೋ ಪಾಪ ನಮ್ಮ ಜನ. ಆದರೂ ಹೆಂಗೋ ಜೀವನ ಮಾಡ್ತಾ ಇದ್ದಾರೆ. ಧಾರವಾಡದಲ್ಲಿ ಹೃದಯ ರೋಗ ತಜ್ಞರಿಲ್ಲ, ಸಾಮಾನ್ಯ ವೈದ್ಯರೇ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನ ಕೊಡ್ತಾರೆ. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಓರ್ವ ಪ್ರೊಫೆಸರ್ ಇದ್ದಾರೆ, ಮೂರು ಜನ ಹೃದ್ರೋಗ ತಜ್ಞರು ಕಾರ್ಯನಿರ್ವಹಿಸುತ್ತಿದ್ದಾರೆ.
ಹ್ಞೂ
ಯಾದಗಿರಿಯಲ್ಲಿ ಹೃದ್ರೋ ಹೃದಯ ರೋಗ ತಜ್ಞರು ಇಲ್ಲ ಇಲ್ಲ ಯಾದಗಿರಿಯಲ್ಲಿ ಇಲ್ಲ, ಜಿಲ್ಲೆಯ ಯಾವ ಸರ್ಕಾರಿ ಆಸ್ಪತ್ರೆಯಲ್ಲೂ ಇಲ್ಲ. ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಇದ್ದಾರಾ?
ಹ್ಞೂ
ಪಾಪ ಬಡವ್ರು ಎಲ್ಲೋ ಹೋಗ್ಬೇಕ್ರಿ ಪ್ರೈವೇಟ್ ಹಾಸ್ಪಿಟಲ್ಗೆ.
ರೇ
ಪ್ರೈವೇಟ್ ಹಾಸ್ಪಿಟಲಲ್ಲಿ ತುಗಕ್ಕಾಗಲ್ಲ ಅದು ಬಡವರಿಗೆ, ಜನಸಾಮಾನ್ಯರಿಗೆ.
ಹ್ಞೂ
ನಾವು ಬೇಡ್ಕೊಳ್ಬೇಕಾಗಿರೋದು ಏನಂದ್ರೆ, ದೇವರೇ ಬಡವ್ರಿಗೆ ಹೃದ್ರೋಗ ಕೊಡಬೇಡಪ್ಪ ತಂದೆ ಅಂತ.
ಹ್ಞೂ
ಯಾಕಂದ್ರೆ ಅವರು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗೋಕ್ಕಾಗಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿರಲ್ಲ, ಮತ್ತಿನ್ನೇನು?
ಹೋಗೋಕ್ಕಾಗಲ್ಲ. ಹ್ಞೂ ರಾಯಚೂರಲ್ಲಿ ಸರ್ಕಾರಿ ಆಸ್ಪತ್ರೆನೇ ಇಲ್ಲ ಮ್ಯಾಮ್, ಜಿಲ್ಲೆಯಲ್ಲಿ.
ಹಾ, ಬೀದರ್ನಲ್ಲಿ ಹೃದಯ ರೋಗ ತಜ್ಞರು ಇಲ್ಲ, ಹೃದ್ರೋಗ ಸೂಪರ್ ಸ್ಪೆಷಾಲಿಟಿ ಘಟಕ ಉದ್ಘಾಟನೆ ಆಗಿದೆ.
ಹ್ಞೂ
ಸೂ ಸೂಪರ್ ಸ್ಪೆಷಾಲಿಟಿ ಘಟಕ ಓಪನ್ ಆದ್ರೂ ವೈದ್ಯರಿಲ್ಲ ಅಂತ ಹೊಡೆದ್ರ ಚಾನ್ಸ್ ಬೀದರ್ನವರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾಲ್ವರು ಹೃದಯ ರೋಗ ತಜ್ಞರಿದ್ದಾರೆ. ಅಬ್ಬಾ, ಬಚಾವಾದ್ರು.
ಹೌದು,
ನಾಲ್ಕು ಜನ ಆದ್ರೂ ಇದ್ದಾರಲ್ಲ ಪಾಪ.
ತಾಲೂಕಿನ ಆಸ್ಪತ್ರೆಗಳಲ್ಲಿ ಯಾವುದೇ ಹೃದ್ರೋಗ ತಜ್ಞರು ಇಲ್ಲ.
ಹ್ಮ್
ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಒಬ್ಬರು ತಜ್ಞರು, ಒಬ್ಬ ತಜ್ಞರು ಹೊರ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಅಲ್ಲದೆ ಜಿಲ್ಲೆಯಲ್ಲಿ ನಾಲ್ಕು ಖಾಸಗಿ ಹೃದ್ರೋಗ ಆಸ್ಪತ್ರೆಗಳು ಇದ್ದಾವೆ. ಇಷ್ಟೇನಾ? ಇನ್ನೂ ಇದೆಯಾ?
ಎಸ್,
ಮುಗಿತಾ? ಇಷ್ಟೇನಾ?
ಅಷ್ಟೆ.
ಓ ಅಲ್ಲ, ಯಾಕೆ ನಮ್ಮಲ್ಲೇನು ಹೃದ್ರೋಗ ತಜ್ಞರು ಯಾರು ಆ ಸ್ಪೆಷಲ್ ಸ್ಪೆಷಲ್ ಇದು ಯಾರು ಓದ್ತಿಲ್ಲೇನು
ಕಲ್ ಕಲ್ತಿಲ್ವಾ? ಹ್ಞೂ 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 ಅಲ್ಲ, ಇದ್ದರೂ ಮೇ ಬಿ ಖಾಸಗಿ ಆಸ್ಪತ್ರೆಗಳಲ್ಲಿದ್ದಾರೆ ಅನಿಸುತ್ತೆ.
ಏನೋ ಗೊತ್ತಿಲ್ಲ ಅಪ್ಪ. ಬಟ್ ಸಿ, ಒಂದಂತೂ ಸತ್ಯ, ಇತ್ತೀಚಿನ ಹೃದಯಾಘಾತಗಳ ರೇಟ್ ನೋಡ್ತಾ ಇದ್ರೆ ನೀವು ಸಣ್ಣ ಮಕ್ಕಳು ಇಪ್ಪತ್ತು ವರ್ಷ, ಹದಿನಾಲ್ಕು ವರ್ಷ ಈ ಥರದ್ದೆಲ್ಲ ಒಂದು ಲೈಫ್ ಸ್ಟೈಲ್ ಅಂತ ಹೇಳ್ತಾರೆ ಕೆಲವೊಬ್ರು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ನೀವು ನಿಮ್ಮ ಲೈಫ್ ಸ್ಟೈಲು, ನಿಮ್ಮ ಆಹಾರ ಪದ್ಧತಿ, ನಿಮ್ಮ ಜೀವನ ಪದ್ಧತಿ, ಇತ್ತೀಚೆಗೆ ಗ್ಯಾಜೆಟ್ಸ್, ಮೊಬೈಲ್ಸು, ಇವೆಲ್ಲ ಕಾರಣಗಳು ಇರಬಹುದು.
ಹ್ಞೂ ಹ್ಞೂ
ಕೋವಿಡ್ ವ್ಯಾಕ್ಸಿನ್ನೂ ಒಂದು ಕಾರಣ ಇರಬಹುದೇನೋ ಅನ್ನೋ ಥರದಲ್ಲಿ ಏನು ಮುಖ್ಯಮಂತ್ರಿ ಆದಿಯಾಗಿ ಚರ್ಚೆ ಮಾಡ್ತಾ ಇದ್ದಾರೆ.
ಹ್ಞೂ
ಇವೆಲ್ಲವೂ ಕೂಡ ಸರ್ಟನ್ ಪೀರಿಯಡ್ವರೆಗೆ ಇರುತ್ತಪ್ಪ. ಚಿಕ್ಕ ಚಿಕ್ಕ ಮಕ್ಕಳು ಅರ್ಥ ಆಗ್ತಾ ಇಲ್ಲ.
ಹೌದು. ಹ್ಞೂ
ಸೊ ಅಟ್ಲೀಸ್ಟ್ ಅಂಥವ್ರನ್ನಾದ್ರೂ ಟ್ರೀಟ್ ಮಾಡೋದಕ್ಕೆ ಒಂದು ಅವೈಲಬಿಲಿಟಿ ಇರಬೇಕಲ್ಲ, ಅದು ಒಂದು ಕಾಸ್ ಅಲ್ವಾ?
ಹೌದು.
ಅದ್ರ ಬಗ್ಗೆ ಯಾಕೆ ಸರ್ಕಾರಗಳು ಗಮನ ಹರಿಸಲ್ಲ?
ಹ್ಞೂ ಹ್ಞೂ
ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲೂ ಕೂಡ ನಾವು ಹೈಟೆಕ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೀವಿ, ಹೈಟೆಕ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೀವಿ ಅಂತಾರೆ. ಮಾತು ಬಾಯ್ ಬಿಟ್ರೆ ಹೈಟೆಕ್ ಹೈಟೆಕ್ ಬಿಟ್ಟು ಬೇರೆ ಬೇರೆ ಯಾವುದಿಲ್ಲ, ಬರಲ್ಲ ಹೈಟೆಕ್.
ಹ್ಞೂ ಹ್ಞೂ ಹೌದು, ಹೊರಡೆ ಬರಲ್ಲ. ಹ್ಞೂ
ನಮ್ಮ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಹೈಟೆಕ್ಕು ಇಲ್ಲ, ಯಾವ ಟೆಕ್ಕು ಇಲ್ಲ.
ಹ್ಞೂ.
ಹ್ಞೂ, ಇದು ಪರಿಸ್ಥಿತಿ.